ರಾಯಚೂರಿನಲ್ಲಿ ಕಾನೂನು ಸುವ್ಯವಸ್ಥೆ ಬಿಗಿಗೊಳಿಸಲು ಪೊಲೀಸ್ ಇಲಾಖೆ ವಿಶೇಷ ಕಾರ್ಯಾಚರಣೆಗೆ ಮುಂದಾಗಿದೆ. ಜಿಲ್ಲೆಯಲ್ಲಿ ಶಾಂತಿ, ಸುವ್ಯವಸ್ಥೆ ಕಾಪಾಡುವ ನಿಟ್ಟಿನಲ್ಲಿ ಪ್ರತಿಯೊಂದು ಪೊಲೀಸ್ ಠಾಣೆಯಲ್ಲಿ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಲಾಗುತ್ತದೆ ಎಂದು ನೂತನ ಎಸ್ಪಿ ಅರುಣಾಂಶು ಗಿರಿ ಹೇಳಿದ್ದಾರೆ. ಜಿಲ್ಲೆಯ ವಿವಿಧ ಪೊಲೀಸ್ ಠಾಣೆಗಳಿಗೆ ಭೇಟಿ ನೀಡಿ ಅಪರಾಧ ಪ್ರಕರಣಗಳ ಸ್ಥಿತಿ, ಶಿಕ್ಷೆಯ ಪ್ರಮಾಣ ಹಾಗೂ ರೂಢಿಗತ ಅಪರಾಧಿಗಳ ಕುರಿತು ಮಾಹಿತಿ ಪಡೆದುಕೊಂಡಿರುವ ಅವರು, ಸಿಬ್ಬಂದಿಗಳಿಗೆ ಸ್ಪಷ್ಟ ಹಾಗೂ ಕಟ್ಟುನಿಟ್ಟಿನ ಸೂಚನೆಗಳನ್ನು ನೀಡಿದ್ದಾರೆ. ಸಿಸಿಟಿವಿ ಕ್ಯಾಮೆರಾಗಳ ನಿರಂತರ ನಿರ್ವಹಣೆ, ಪೊಲೀಸ್ ಸಿಬ್ಬಂದಿಯಲ್ಲಿ ಶಿಸ್ತು ರೂಢಿಸುವುದು, ಪಾರದರ್ಶಕ ಆಡಳಿತಕ್ಕೆ ಒತ್ತು ನೀಡುವಂತೆ ನಿರ್ದೇಶನ ನೀಡಿದ್ದಾರೆ. ರಾತ್ರಿ ಗಸ್ತು ಮತ್ತು ಬಂದೋಬಸ್ತ್ ವ್ಯವಸ್ಥೆಯಲ್ಲಿ ಇರುವ ಸಮಸ್ಯೆಗಳನ್ನು ಗುರುತಿಸಿ ಪಾಳೆ ವ್ಯವಸ್ಥೆಯಲ್ಲಿ ಸಿಬ್ಬಂದಿ ನಿಯೋಜನೆ ಮಾಡಲಾಗುತ್ತದೆ ಎಂದಿದ್ದಾರೆ. ಒತ್ತಡದ ವಾತಾವರಣದಲ್ಲಿ ಸಿಬ್ಬಂದಿಗಳು ಕೆಲಸ ಮಾಡದಂತೆ ನಿಗಾ ವಹಿಸಲಾಗುವುದು. ಈ ಕಾರ್ಯಾಚರಣೆಗೆ ಸಾರ್ವಜನಿಕರು ಸಹಕಾರ ನೀಡಬೇಕೆಂದು ಎಸ್ಪಿ ಅರುಣಾಂಶು ಗಿರಿ ಮನವಿ ಮಾಡಿದ್ದಾರೆ.
ಡಿಸಿಪ್ಲಿನ್ ಸ್ವಲ್ಪ ಜಾಸ್ತಿ ಇರಬೇಕು. ಪರೇಡ್ ಕಡಿಮೆ ಆಗ್ತಾ ಇದೆ. ಸೊ ಆಮೇಲೆ ನಾನು ಅಬ್ಸರ್ವ್ ಮಾಡಿದ್ದು, ಈ ಡಿಸಿಪ್ಲಿನ್ ಮೇಲೆ ನಾನು ಜಾಸ್ತಿ ಫೋಕಸ್ ಮಾಡಿದ್ದೆ. ಒಂದು ಪರೇಡ್, ಆಮೇಲೆ ಅವ್ರದ್ದು day duty and night duty deployment rotation ಸರಿಯಾಗಿ ಮಾಡಬೇಕು. ಆಮೇಲೆ ಕೆಲವು ಪಾಯಿಂಟ್ಸ್ ಎಲ್ಲ ಅವ್ರ ಸ್ಟೇಷನ್ ವೈಸ್ ನಾನು ಹೇಳ್ಕೊಂಡು ಹೋಗಿದ್ದೆ. ಡಿಸಿಪ್ಲಿನ್ ಮೇಲೆ ಫೋಕಸ್ ಮಾಡಿದೆ, ಪರೇಡ್ ಮತ್ತೆ ಡ್ಯೂಟಿ ರೊಟೇಷನ್ ಮೇಲೆ ಹೇಳಿದ್ದೆ. ಆಮೇಲೆ ಕೆಲವೊಂದ್ಸಲ ಅಡಿಕ್ವೇಟ್ ರೆಸ್ಟ್ ಕೊಟ್ಟಿಲ್ಲ ಅಂದ್ರೆ, ವೀಕ್ಲಿ ಆಫ್ಸ್ ಎಲ್ಲ ಸರಿಯಾಗಿ ಕೊಟ್ಟಿಲ್ಲ ಅಂದ್ರೆ, ಬೇಜಾರು ಬಂದೋಬಸ್ತ್ ಇದ್ದಾಗ they do ಸರಿಯಾಗಿ ಡ್ಯೂಟಿ ಮಾಡಲ್ಲ. ಉದಾಹರಣೆ, ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಸರಿಯಾಗಿ ರೆಸ್ಟ್ ಕೊಟ್ಟಿಲ್ಲ, so they are not able to come on time. So crowd handling ಮಾಡಬೇಕಾದ್ರೆ ನಾನು ಹೇಳಿದ್ದೀನಿ ಕಿ ಸರಿಯಾಗಿ duty rotation, day shift, night shift, day shift, night shift ಇದನ್ನ ಸರಿಯಾಗಿ ಮಾಡಿಸ್ಬೇಕು. ಆಮೇಲೆ ಪ್ರತಿಯೊಂದು ಸಿಸಿ ಕ್ಯಾಮ್ರಾ ಇರುತ್ತೆ ನಮ್ಮ ಪೊಲೀಸ್ ಠಾಣೆಯಲ್ಲಿ. ಸೊ ಎಲ್ಲ ಸಿಸಿ ಕ್ಯಾಮ್ರಾಸ್ನ ಯಾವಾಗಲೂ ಚಾಲನೆಯಲ್ಲಿ ಇರಬೇಕು. 24x7 it should be on that. As per Supreme Court guidelines, all police station should have CC cameras 24x7. So ಇದ್ರ ಜೊತೆಗೆ ನಾನು ಅವರಿಗೆ ಈ ನೈಟ್ ರೌಂಡ್ಸ್ ಮಾಡುವಾಗ ಎಲ್ಲೆಲ್ಲಿ ಮೇನ್ ಮೇನ್ ಹೈವೇಸ್ ಇದೆ ಅಲ್ಲಿ, ಮತ್ತೆ ಈ ಜ್ಯುವೆಲರಿ ಅಂಗಡಿ, petrol bunk, bank, ATMs, so ಇದ್ರ ಮೇಲೆ ಕೂಡ ಸ್ವಲ್ಪ ಫೋಕಸ್ ಮಾಡಕ್ಕೆ ಹೇಳಿದ್ದೀವಿ. ಸಿಬ್ಬಂದಿಗಳು ನಮ್ದು ಜಿಲ್ಲೆಯಲ್ಲಿ total 1300 sanction strength ಇದೆ, ಬಟ್ ಆಕ್ಚುಯಲ್ ಸ್ಟ್ರೆಂತ್ ಇದೆ 1100. ಸೊ ನಮ್ದು ಅರೌಂಡ್ 200 ವೇಕೆನ್ಸೀಸ್ ಇದೆ. So that is having a effect on night rounds. So we told them to do proper randomization of night rounds, so that ಇವೆಲ್ಲ ಬೀಟ್ಸ್ ಏನು ಕವರ್ ಮಾಡ್ತಾ ಇದ್ರೆ, it will cover both Main highways ಎಲ್ಲಿ ರಾತ್ರಿಯಲ್ಲಿ ಆಕ್ಸಿಡೆಂಟ್ಸ್ ಆಗುತ್ತೆ, those and all these important junctions where jewellery shop, petrol bunks, all these are there. ಆಮೇಲೆ ನಾನು ಅವ್ರಿಗೆ ಹೇಳಿದೆ ಕಿ ಪ್ರತಿಯೊಂದು ಸ್ಟೇಷನಲ್ಲಿ ಯಾರ್ಯಾರು ಪ್ರೀವಿಯಸ್ ಕಿಡಿಗೇಡಿಗಳು ಅಂಡ್ ಪುಂಡಾಟಿಗಳು ಇದ್ದಾರೆ, ಸೊ ಅವ್ರದ್ದು ಮತ್ತೆ ನೀವು ರಿನ್ಯೂವಲ್ ಮಾಡಬೇಕು. So because it has to be, some people are dead, so ಅದನ್ನ ರಿಮೂವ್ ಮಾಡಬೇಕು. Some people are inactive, some people have become more active. So ಇದ್ರ ರಿಗಾರ್ಡಿಂಗ್ I told them ಕಿ ಎಲ್ಲರಿಗೂ ರಿವ್ಯೂ ಮಾಡಿ ಈ ಹಿಂದಿನ ಕಿಡಿಗೇಡಿಗಳು ಅಂಡ್ ಪುಂಡಾಟಿಗಳು ಅಂಡ್ ಪ್ರೀವಿಯಸ್ ಆರೋಪಿಗಳು. ಸೊ ಅದನ್ನು ಒಂದು ಮಾಡಿದ್ವಿ. ಆಮೇಲೆ ರೀಸೆಂಟ್ ಏನೇನು ಈ CCTV footages ನ ಸ್ಟೋರ್ ಮಾಡೋದಕ್ಕೆ ಎಲ್ಲ ನಾವು ಅಂಗಡಿ ಮುಂಗಟ್ಟುಗಳಿಗೆ ಸ್ಕ್ಯಾನಿಂಗ್ ಮಾಡಕ್ಕೆ ಹೇಳಿದ್ವಿ. So more than Raichur district has got more than 8,000 CC cameras. So ಅವೆಲ್ಲ ಪ್ರತಿಯೊಂದು ಸ್ಟೇಷನ್ ವೈಸ್ ಮ್ಯಾಪಿಂಗ್ ಮಾಡಕ್ಕೆ ಕೂಡ ಹೇಳಿದೀವಿ. And these CC camera should be one road mapping, road facing, and one more is